ಚುನಾವಣೆ ಮತ ಎಣಿಕೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಮತ ಎಣಿಕೆಯಲ್ಲಿ ಏನು ಸರಿಸಮ ಬಂತು, ಆ ಸರಿಸಮವನ್ನು ಮಾನ್ಯ ಚುನಾವಣೆ ಚುನಾವಣಾ ಅಧಿಕಾರಿಗಳಾದಂಥ ಎ ಸಿ ಮೇಡಮ್ ಅವರು ಲಾಟ್ರಿ ಎತ್ತುವ ಮೂಲಕ ನಿರ್ಣಯ ಮಾಡವ್ರೆ. ಆ ನಿರ್ಣಯ ಮಾಡಿದಂಥ ಪ್ರೊಸೀಡಿಂಗ್ಸು ಮತ್ತು ಆ ವಿಡಿಯೋ ಕ್ಲಿಪ್ಪಿಂಗ್ಸು, ಇದು ಖಜಾನಲ್ಲಿದ್ದಂಥ ಮತಪೆಟ್ಟಿಗೆ ಮತಪೆಟ್ಟಿಗೆ ತೊಗೊಂಬಂದು ಇಲ್ಲೇ ಕೌಂಟಿಂಗ್ ಮಾಡುವಾಗ ಏನೇನು ನಡೆತು, ಏನೇನು ರಾಷ್ಟ್ರ ಪ್ರೊಸೀಡಿಂಗ್ಸ್ ಎಲ್ಲ ಬೇಕು ಅಂತೇಳಿ ನಾವು ನಮ್ಮ ಅಭ್ಯರ್ಥಿಯಾದಂಥ ಎಂ ಆನಂದ್ ಕುಮಾರ್ ಅವರು ಕೇಳಿದರು. ಆ ಆನಂದ್ ಕುಮಾರ್ ಅವ್ರದ್ದು ಕೇಳಿದಾಗ ನಾವು ಡಿ ಸಿ ಸಿ ಬ್ಯಾಂಕ್ ಇರಲ್ಲ, D C C bank D C C bank handover ಮಾಡಿದ್ರೆ ನಾವು, ನೀವು ಡಿ ಸಿ ಸಿ ಬ್ಯಾಂಕಲ್ಲಿ ತಗೊಳ್ರಿ, D C C bank manager ಕೇಳಿದ್ರೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ, ನಾವು ಚುನಾವಣಾ ಪ್ರತಿಕ್ರಿಯೆ ಮುಗಿಸಿ ಅವ್ರು ಕೊಟ್ಬಿಟ್ಟಿದ್ರು, ನಾವು ನಮ್ಮ ಹತ್ರ ಏನೂ ಇಲ್ಲ ಅಂತ ಹೇಳ್ತಾರೆ. ಅದೇ ಪ್ರಕಾರವು ನಾವು ನಾವು ಅರ್ಜಿ ಕೊಟ್ಟು ಕೇಳಿದಾಗ ಇದೇ ಥರ ದೊಡ್ಡ ಮನುಷ್ಯ ಹುಸೇನ್ ಸಾಬ್ ಕೇಳಿದಾಗ ದೊಡ್ಡ ಮನುಷ್ಯ ಸಾಬ್ ಬಂದು ಇವತ್ತು ಆ ಪೆನ್ ಡ್ರೈವ್ನ ತಗೊಂಬಂದು ಇಲ್ಲಿ ಎ ಸಿ ಎ ಸಿ ಅಧಿಕಾರಿಗಳಲ್ಲಿದ್ದಂಥ ಇವರು ರವಿಕುಮಾರ್ ರವಿಯವರು ಕೇಸ್ ವರ್ಕರು ಅಂದರೆ ಅವರು ಗ್ರೇಡ್ ಒನ್ ಇದ್ದಾರೆ ಕೇಸ್ ವರ್ಕರು, ಅವರು ತಗೊಂಡು ಅವ್ರನ್ನ ಆತನ ದಬ್ಬಾಳಿಕೆ ಮಾಡಿ ಪಾಪ ಆತನ ಆತನ ಅದು ಆತನ ಇದು ಏನು ಇದು ದೌರ್ಜನ್ಯವಾಗಿ ಆತನ ಇಸ್ಕೊಂಡು ಆತನ ಆತನ ಒಳ್ಳೆ ಗುಣ ಇದನ್ನ ಬಳಸ್ಕೊಂಡಿದ್ದಾನೆ. ಇವತ್ತು ನಮ್ಮ ಕ ನಾವು ಚುನಾವಣೆ ಪ್ರತಿಕ್ರಿಯೆಯನ್ನು ನಾವು ವಿಡಿಯೋ ಕ್ಲಿಪ್ಪಿಂಗ್ ಕೇಳಿದಾಗ ಅದನ್ನು ಕೊಡೋದು ಕೊಡಬೇಕಾದಂಥ ಕಾರ್ಯಕರ್ತ ಇದ್ದರೂ ಕೂಡ ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಅವರೊಂದು ಒತ್ತಡಕ್ಕೋಸ್ಕರಾಗಿ ಇವತ್ತು ಎ ಸಿ ಮೇಡಮ್ ಅವ್ರು ನಮ್ಗೆ ಕೊಡ್ದೇನೆ ರಾತ್ರಿ ಎಂಟು ಗಂಟೆ ಆದರೂ ಕೂಡ ನಮ್ಮನ್ನ ಇಲ್ಲೇ ಕುಳಿಸ್ಕೊಂಡಿದ್ದಾರೆ. ಎ ಸಿ ಮೇಡಮ್ ಅವ್ರದ್ದು ಇವತ್ತು ನಾವು ಬರಾಗ ನೋಡಬಾರ್ದು, ನಾವು ನಾನೇ ಕೊಡಬೇಕು, ನಾನೇ ಸುಪ್ರೀಮು, ನಾನೇ ಆರ್ ಒ ಇರೋದಕ್ಕೆ ಹೇಳ್ತಾರೆ. ಎ ಸಿ ಮೇಡಮ್ ಅವ್ರು ನಿನ್ನೆ ನಿನ್ನೆ ಹತ್ತು ಗಂಟೆಗೆ ಅವ್ರ ಚುನಾವಣೆ ಪ್ರತಿಕ್ರಿಯೆ ಮುಗಿದಿದೆ. ಇವತ್ತೇನಾದ್ರು ಕೂಡ D C C bank copy ಅದು D C C bank document, ಆ ಡಿ ಸಿ ಸಿ ಬ್ಯಾಂಕ್ ಡಾಕ್ಯುಮೆಂಟ್ನ ಇವ್ರು ದೌರ್ಜನ್ಯ ಕಿತ್ತಿಟ್ಕೊಂಡಿದ್ದಾರೆ ಅವ್ರ ಹತ್ರ ಮಾಡಿದ್ದಾರೆ.
ಹಾಂ, ಏನಾಗಿದೆ ಆಗಿರ್ಬೋದು?
ಲಾಟ್ರಿ ಲಾಟ್ರಿ ಮೂಲಕ ಲಾಟ್ರಿ ಲಾಟ್ರಿ ಮೂಲಕ ಎತ್ತಿದ್ದಾರೆ. ಲಾಟ್ರಿ ಮೂಲಕ ಹಾಕಿದಾಗ ಯಾರೋ ಒಬ್ರಿಗೆ ಡಿಸೈಡ್ ಆಗಿದೆ. ಆದರೂ ಕೂಡ ಆ ಪ್ರತಿಕ್ರಿಯೆ ಮಾಡುವಂಥ ವ್ಯವಸ್ಥೆಯಲ್ಲಿ ವಿಡಿಯೋ ವಿಡಿಯೋ ಕ್ಲಿಪ್ಪಿಂಗ್ ವಿಡಿಯೋ ಆಗಿರೋಂಥ ಚಿತ್ರೀಕರಣ, ಆ ಚಿತ್ರೀಕರಣದ ಪೆನ್ ಡ್ರೈವ್ ಕೊಡೋದಕ್ಕೆ ಇಷ್ಟೆಲ್ಲ ನಮಗೆ ಸಾರ್ವಜನಿಕರು ತೊಂದರೆ ಕೊಡ್ತಾರೆ. ಇದು ಯಾಕೆ ಕೊಡ್ತಿಲ್ಲ?
ಯಾ
ಅವರೇ ಕೊಡ್ತಿಲ್ಲ, ಕೊಡ್ತೀರಿ, ನೋಡ್ತೀರಿ, ಮಾತಾಡ್ತೀರಿ, ಅದೇನು ಇದ್ರ ಮಾತು ಏನು ಮಾತದು ಆ ಥರ ಕೊಡ್ತಾವ್ರೆ ಅವರು. ಅವರು ವ್ಯವಸ್ಥೆ ಅದು ಸಾರ್ವಜನಿಕ ವ್ಯವಸ್ಥೆನ ಕಗ್ಗೊಲೆ ಮಾಡ್ತಾರೆ. ಈ ಪ್ರಜಾಪ್ರಭುತ್ವದಲ್ಲಿ ಅವ್ರಿಗಿರೋಂಥ ಗೌರವವನ್ನು ಅವರೇ ಕೆಡಿಸ್ಕೊಳ್ತಾರೆ. ಸಾರ್ವಜನಿಕವಾಗಿ ನಮ್ಗಿರೋಂಥ ನಮ್ಗೆ ಅನ್ಯಾಯ ಮಾಡ್ತಾರೆ. ಇವತ್ತು ನಮ್ಮ ಡಾಕ್ಯುಮೆಂಟು ನಾವು ಸ್ಪರ್ಧಾಳು ಕೇಳಿದ್ರು ಕೂಡ ಕೊಡ್ದಂಗೆ ನಮ್ಗೆ ಆಟ ಆಡಿಸ್ತಾರೆ. ಇವತ್ತು ಮುಂದೆ ಏನಿಲ್ಲ, ಮುಂದೆ ನಮ್ಗೆ ಏನು ಕೊಡ್ತಾರೆ ಕೊಡಲಿ ಅವರು. ಪೊಲೀಸ್ನವ್ರು ಬಂದಿದ್ದಾರೆ ಇವತ್ತು, ಪೊಲೀಸ್ ಇವರು ನಮ್ಮ ಕಸ್ಟಮರ್ ಸ್ಟೇಷನವ್ರು ಬಂದಿದ್ದಾರೆ, ಬಂದು ಬೆಳಿಗ್ಗೆ ಈಸ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಈಸ್ಕೊಡ್ಲಿ, ಈಸ್ಕೊಡ್ಬೇಕು, ಈಸ್ಕೊಟ್ರೆ ಅದು ಮುಂದಕ್ಕೆ ನಮ್ಮ ನಮ್ಗೆ ನಮ್ದೇನು ಅಹವಾಲು ಅದ್ರ ನಾವು ಹೋಗ್ತೀವಿ ನಾವು. ಆದರೆ ಸಾ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಇವತ್ತು ನಮ್ಮ ಡಿ ಸಿ ಕಚೇರಿಯಲ್ಲಿ A C A C A C ಅವರ ಸಭಾಂಗಣದಲ್ಲಿ ನಡೆದಿರೋ ಪ್ರತಿಕ್ರಿಯೆ ಕೊಡೋಕ್ಕೆ ಇವರು ಇಷ್ಟೆಲ್ಲ ನಾಟಕ ಮಾಡ್ತಾವ್ರೆ. ಹೆವಿ ದುರ್ಬಳಕೆ ಮಾಡ್ತಾಯಿದ್ದಾರೆ, ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿರೋದಕ್ಕೆ ಇಷ್ಟೆಲ್ಲ ಆಟ ಆಡಿಸ್ತಾರೆ ಅವರು.
ಅಧಿಕಾರಿಗಳ ದೌರ್ಜನ್ಯ.
ಅವ್ರು ಕೊಡೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇರೋದು ಅವರು. ಅವ್ರ ಕಾರಣದ ಕೈಗಳಿಗೆ ಅವ್ರು ಯಾರೋ ಅವರು ಅಧಿಕಾರಿ ಎಮ್ ಎಲ್ ಎಗಳಿರ್ಬೋದು, ಅದನ್ನ ಇನ್ನೊಬ್ರು ನೆಕ್ಸ್ಟ್ ಯಾರೋ ಇರ್ಬೋದು, ಅವ್ರಿಗೆ ಸಹಾಯ ಅವರೊಂದು ವ್ಯವಸ್ಥೆಗೋಸ್ಕರ ನಮ್ಮನ್ನು ನಮ್ಮನ್ನು ಮಾಡ್ತಾ ಇದ್ರು ಅವರು. ಅದು ದಯವಿಟ್ಟು ಅದು ಅದು ಮಾಡೋದು ತಪ್ಪು. ಎ ಸಿ ಮೇಡಮ್ ಅವರಾಗಲಿ ಅಥವಾ ಯಾರೇ ಆಗಲಿ ಅದು ಏನಾದ್ರು ಅದನ್ನ ಪ್ರೆಸ್ ಕೊಡಬೇಕಾಗಿತ್ತು. ಎ ಸಿ ಮೇಡಮ್ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಸರ್
ದುರ್ಬಳಕೆ ಮಾಡ್ಕೊಂಡಿರೋದು ನಾವು ಖಂಡಿಸ್ತಾ ಇದ್ದೀರಿ ಇವತ್ತು.
ಸರ್
ಸರಿಸಮ ಬಂತು ಅಂದ ನಮ್ ನಮ್ಗೆ ಅನುಮಾನ ಏನಿಲ್ಲ. ಅದು ಆಚಾರ ಆರು ಆಗಿ ಹೇಳ್ತಿದ್ರೆ ಅವರು, ನಾನೇ ಸುಪ್ರೀಮು, ನಾನೇ ಡಿಸೈಡ್, ನಾನೇ ಡಿಸೈಡಿಂಗ್ ಫ್ಯಾಕ್ಟ್ರು, ನಾನು ಹೇಳಿದ್ದೆ ಮಾಡ್ಬೇಕಂತ ಮಾಡ್ತಾರೆ.
ಲಾ
ಚೀಟಿ ಬರೆದು ಚೀಟಿ ಬರೆದು ಮಾಡ್ತಾರೆ ಅವರು. ಚೀಟಿ ಬರೆದು ಅದನ್ನು ರೋಲ್ ಮಾಡಿ ಚೀಟಿ ಎತ್ತಬೇಕಾಗಿತ್ತು. ಮಡ್ಚಿಬಿಟ್ಟು ಎತ್ತಾರೆ. ಆ್ಯಕ್ಚುಲಿ ಈಗ ಅವರೇ ಬರೆದು ಅವರೇ ಚೀಟಿ ಹಾಕಿರೋಂಥದ್ದನ್ನ ಅವರೇ ಮಡ್ಚಿರೋದನ್ನ ಅವರೇ ಎತ್ತಕ್ಕೆ ಬರಲ್ಲ. ಬೇರೆ ಮೂರನೇ ವ್ಯಕ್ತಿ ಕೈಲಿ ಎತ್ತಬೇಕಾಗಿತ್ತು, ಯಾರು ಎಕ್ಸ್ಟ್ರಾ ಎತ್ತಬೇಕಾಗಿತ್ತು. ಅವರು ಎಲೆಕ್ಷನ್ ಮಾಡಿರೋರು, ಎಲೆಕ್ಷನ್ ಮಾಡಿಸ್ಕೊಂಡ್ರು ಇವರು. ಅದನ್ನ ಅವರು ಎಲ್ಲೋ ಒಂದು ಕಡೆ ಅವರು ರಾಜಕೀಯ ಒತ್ತಡಕ್ಕೆ ಬೆರಗ ಮಣಿದಾರೆ ಅವರು.
ಆಯ್ತು
ಚೀಟಿ ಹೆಸರು ಬರ್ದಿದ್ದಾರೆ, ಚೀಟಿ ಹೆಸರು ಬರ್ದಾರೆ. ನಮ್ಮ ನಮ್ಮ ಅಭ್ಯರ್ಥಿ ಇದ್ದಾರೆ ಅವರಲ್ಲಿ ಎರಡು ಎರಡು ಹೆಸರು ಬರ್ದಿದ್ದಾರೆ. ಅದು ಚೀಟಿ ಬಾಕ್ಸ್ ಇಷ್ಟು ಗಾತ್ರದಲ್ಲಿ ಕೂಡ ಸಣ್ಣ ಬಾಕ್ಸಲ್ಲಿ ಕುಲುಕ್ತಾರೆ. ಅದನ್ನ ಅದು ಬರೆದು ರೌಂಡ್ ರೋಲ್ ಮಾಡಬೇಕಾಗಿತ್ತು, ರೌಂಡ್ ಶೇಪ್ ಮಾಡಬೇಕಾಗಿತ್ತು. ಅವ್ರು ಮಡ್ಚಿದ್ದಾರೆ. ಮಡ್ಚಿದಾಗ ಅವರು ಅದು ಎಲ್ಲ ಒಂದು ಕಡೆ ನಮ್ಗೆ ಸಂದೇಹ ಇದೆ ಅದ್ರ ಬಗ್ಗೆ. ಅದು ಆ ಸಂದೇಹ ನಮ್ಗೆ ಇವತ್ತು ನಾವು ಕ್ಲಿಯರ್ ಮಾಡ್ಕೊಂಡ್ರೆ ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತಾರೆ ಅಂತ ನೈಜ ನೈಜ ಚುನಾವಣೆ ಪ್ರತಿಕ್ರಿಯೆ ಮಾಡಿದ್ರು ಇವರು. ಇವ್ರು ಕೊಡಬೇಕಾಗಿತ್ತು ಇವತ್ತು ವಿಡಿಯೋ ಕ್ಲಿಪ್ಪಿಂಗ್. ಅವರು ಅವರೆಲ್ಲ ಅವರೆಲ್ಲ ಏನೋ ಒಂದು ದೋಷ ಇರೋದಕ್ಕೋಸ್ಕರ ಇವತ್ತು ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತಾರೆ ಅಂತ ನಿನ್ನೆಯಿಂದ ನಮಗೆ ಸತಾಯಿಸ್ತಾ ಇದ್ದಾರೆ ಅವರು. ಮುಂದೆ ಅವ್ರು ಏನು ಕೊಡ್ತಾರೆ ಕೊಡಲಿ, ತೊಗೊಂಡು ನಮ್ಮ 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 ನಮಗೇನು ದಾರಿ ತೋರಿಸೋ ಅದು ದಾರಿ ಪ್ರಕಾರ ಮಾಡ್ತೀವಿ ನಾವು.
ಸರ್ ತಮ್ಮ ಹೆಸರು ಸರ್?
ಹಾಂ, ನಮ್ಮ ಹೆಸರು Manjunath Gowda, Vakleri P L D bank director, Vakleri ಕ್ಷೇತ್ರದ P L D bank Kolar ಕ್ಷೇತ್ರ Vakleri P L D bank Vakleri ಕ್ಷೇತ್ರದ P L D bank director.
ತಮ್ಮ ಹೆಸರು?
ಈತನ S F S ಸೊಸೈಟಿಯ ಡೈರೆಕ್ಟರ್ ಇದ್ದಾನೆ, ಅಧ್ಯಕ್ಷ ಇದ್ದಾನೆ ಈತನು. ಅವರು ನಾವೆಲ್ಲನೂ ಒಂದೇ ಕ್ಷೇತ್ರದವ್ರು ನಾವೆಲ್ಲನೂ.
ಹೇಳಣ್ಣ.
ನಿನ್ನೆ ಏನು ಚ ಮತ ಎಣಿಕೆ ಕಾರ್ಯಕ್ರಮ ಪ್ರಾರಂಭವಾಯಿತು, ಅವತ್ತು ಆವಾಗಲಿಂದ ಏನು ವಿಡಿಯೋ ಕ್ಲಿಪ್ಪಿಂಗ್ ಏನು ನಡೀತೋ ಅದನ್ನು ನಾವು ಕೇಳಿದ್ವಿ. ಅದನ್ನು ಅವ್ರು ಕೊಡೋದಕ್ಕೆ ಬೆಳಗ್ಗೆಯಿಂದ ನಿನ್ನೆಯಿಂದನೇ ಆರ್ ಒ ಮೇಡಮ್ಮು ನಿನ್ನೆ ಹೇಳಿ ಮುಗಿಸಿದ್ರು, ನಾಳೆ ನಿಮ್ಮ ಹತ್ರ ಆಡಿಯೋ ಕ್ಲಿಪ್ಪಿಂಗ್ ಕೊಡ್ತಾರೆ ತಗೊಳ್ಳಿ ಅಂತ. ಪ್ರೊಸೀಡಿಂಗ್ಸ್ ನಾವು ಕೇಳಿದ್ವಿ, ಆಡಿಯೋ ಕ್ಲಿಪ್ಪಿಂಗು ಕೇಳಿದ್ವಿ, ವಿಡಿಯೋ ಕ್ಲಿಪ್ಪಿಂಗ್ ಕೇಳಿದ್ವಿ, ಕೊಡ್ತೀವಿ ಅಂತ ಹೇಳಿದರು, ಕೊಟ್ಟಿಲ್ಲ. ಇವತ್ತು ಮಧ್ಯಾಹ್ನ ಎ ಆರ್ ಸಾಹೇಬ್ರು ಏನು ಹೇಳ್ತಾರೆ, ಡಿ ಸಿ ಬ್ಯಾಂಕು ಎಂಪ್ಲಾಯ್ ಕೊಟ್ಟಿದ್ದೀವಿ, ನೀವು ಅಲ್ಲಿ ತೊಗೊಳ್ಳಿ ಅಂತ ಹೇಳ್ತಾರೆ. ಆ ಎಂಪ್ಲಾಯ್ ತೊಗೊಂಬಂದು ಎ ಸಿ ಆಫೀಸಲ್ಲಿ ಎ ಸಿ ಅವ್ರ ಕ್ಲರ್ಕ್ಗೆ ಕೊಟ್ಟು ನಮ್ಮನ್ನು ಇಷ್ಟೊತ್ತು ತನಕ ಅಲಿಸ್ತಾ ಇದ್ದಾರೆ. ಇದುವರೆಗೂ ಇನ್ನೂ ಕೊಟ್ಟಿಲ್ಲ. ಇದರಲ್ಲಿ ಏನಾದ್ರು ಸಂಚು ನಡೀತಾ ಇದೆ ಅಷ್ಟೇ.
ಅದಲ್ಲ ಅವಕ.
ಯಾಕೆ ಕೊಡ್ತಾ ಇಲ್ಲ ಅಂದರೆ ಅದರಲ್ಲಿ ಏನಾದರೂ ಅವ್ರಿಗೆ ಡೌಟ್ಸ್ ಇದೆ. ಅದರಿಂದ ಈ ಪಾರದರ್ಶಕವಾಗಿ ನಡೆದಿದ್ರೆ ಕೊಡ್ಬೇಕು ಕೊಡಲೇಬೇಕಾಗಿತ್ತು. ಪಾರದರ್ಶಕವಾಗಿ ನಡೆದಿಲ್ಲ, ಅದಕ್ಕೆ ಅವ್ರು ಕೊಡ್ತಾ ಇಲ್ಲ. ಆಗಿದೆ, ಆಗಿಲ್ಲ ಅಂದರೆ ಕೊಡಬೇಕಾಗಿತ್ತು, ಆಗಿ ಆಗಿ ಆಗಿರೋದಕ್ಕೆ ಅವ್ರು ಕೊಡ್ತಾ ಇಲ್ಲ ಅಷ್ಟೇ.
ಈಗೆಲ್ಲ ಮಾಡ್ತಾ ಇರೋದಕ್ಕೆ ನಮ್ಮ
ಚುನಾವಣೆ
ನಾನು ಒಂದು ನಾಲ್ಕೈದು ಜನ ಪೊಲೀಸರು ಕಳಿಸಿ, ಇವ್ರು ಮೂವರು ಕಳಿಸಿ, ಬ್ಯಾಂಕ್ ಲಾಕರ್ ಮುಗಿದ್ಲೆ. ಇವ್ರು ಬೇಕಾದ್ರೆ ಬೀಗ ಹಾಕಿ ಬಂದ್ಬಿಡಿ ಬ್ಯಾಂಕ್ ಲಾಕರ್, ಇವರೇ ಜಾಬ್ ಮಾಡ್ಕೊಂಡ್ಲಿ. ಬೆಳಗ್ಗೆ ಒಂಬತ್ತುವರೆಗೆ ಬರ್ಲಿ, ನಾವು ಓದ್ತೀವಿ. ಎಷ್ಟೊತ್ತು ಬರಕ್ಕೆ ಹೇಳ್ತೀವಿ, ಓದ್ತೀವಿ.
ಕಾನೂನು ಅವಕಾಶ ಇಲ್ಲ ಕಾನೂನು ಅವಕಾಶ ಇಲ್ಲ.
ಮೇಡಮ್ನವ್ರು ಬರ್ಲಿ, ಇದು ಮಾಡಿ.
ಅವ್ರ ಬ್ಯಾಂಕ್.
ನಮ್ಮ ವಾದ ಏನಂದ್ರೆ, ಆ ಡಾಕ್ಯುಮೆಂಟ್ ಯಾರ್ದಿದೆ ಅಷ್ಟೇ, ಬ್ಯಾಂಕ್ ಇದೆ.
ಕೋಲಾರ ಕ್ಷೇತ್ರಕ್ಕೆ, ಕೋಲಾರ ಎಸ್ ಎಫ್ ಕ್ಷೇತ್ರಕ್ಕೆ ಅವರು ರಿಟರ್ನಿಂಗ್ ಆಫೀಸರ್ ಅಲ್ಲ ಅವರು.
ಏ, ಅದ್
ನೆನ್ನೆ ಮುಗ್ದೆ.
ನಿನ್ನೆ ಮುಗ್ದಾಯ್ತು ಅವ್ರದ್ದು.
ಬಿಡಪ್ಪ ಆನಂದ, ಆ ಕ್ವಶನ್ ಬೇಡ. ಇದು ಸಿ ಡಿ ಬ್ಯಾಂಕ್ದು, ಬ್ಯಾಂಕ್ ಅವ್ರ ಕೈಗೆ ಸೇರ್ಲಿ ಅಷ್ಟೇ. ನಾವು ಬೇರೆ ಇನ್ನೇನು ಬೇಡ.
ನಮ್ಮ ಕೈಯಲ್ಲಿ ಬೇಡ ಸರ್.
ನಮ್ಮ
ನೀವು ನೀವೇ ತೆಗೆದು ನೋಡಿ ಸರ್, ಒಳಗಡೆ ಯಾರ ಕೈ ಹೆಸರು ಮೇಲೆ ಐತೆ.
ಅಷ್ಟೇ.
ನಾನು ನಮ್ಗೆ ಅಧಿಕಾರ ಇದೆ, ನಾನು ನೋಡ್ತೀನಿ.
ಅಲ್ಲ ಸರ್, ಎಲ್ಲ ನೀವು ತಿಳುವಳಿಕೆ ಐತಲ್ಲ.
ಅಧಿಕಾರ ಇಲ್ಲ ಸರ್. ನಾವು ಇಲ್ಲೇ ಇರ್ತೀವಿ, ನಾವು ಇಲ್ಲೇ ಕೂತಿರ್ತೀವಿ, ಹಂಗೆ ಇರಲಿ.
ಆಯ್ತು ಬಿಡಿ ಸರ್, ಅವರು ಇಲ್ಲೇ.
ಸಿ ಡಿ ಇಲ್ಲ.
ಕಾಯ್ತಾ.
ಅದು ಬಿಡೋಣ, ನನ್ನಿಂದ ಕಟ್ಟಿ ಬೇಡಣ, ನನ್ನಿಂದ ಆಗೋಯ್ತು. ಈಗ ಈ ಕಡೆ ಸಿ.